ಚಾಲನಾ ಪರವಾನಗಿ ನಿರುದ್ಯೋಗ ಯುವಕರು ಸ್ವಾವಲಂಬಿನಿ ಜೀವನ ಮಾಡಲು ಅವಕಾಶ. ಪೊಲೀಸ್ ಆರಕ್ಷಕರಾದ ಮೌನೇಶ್ ರಾಥೋಡ್. SLR ಮೆಟಲಿಕ್ಸ್ ಲಿಮಿಟೆಡ್ ಸಿಎಸ್ಆರ್ ಸಾಮಾಜಿಕ ಮಿತ್ರ ಯೋಜನೆ ಅಡಿಯಲ್ಲಿ ಉಚಿತ ಚಾಲನಾ ಪರವಾನಗಿ ವಿತರಣಾ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಬಡ ಮತ್ತು ಹಿಂದುಳಿದ ವರ್ಗದ ಅರ್ಹ ನಿರುದ್ಯೋಗಿ ಯುವಕ ಮತ್ತು ಯುವತಿ ಅಭ್ಯರ್ಥಿಗಳಿಗೆ ಈ ಕಾರ್ಯಕ್ರಮದ ಮೂಲಕ ಅಯ್ಯನಹಳ್ಳಿ ಮತ್ತು ಲೋಕಪ್ಪನ ಹೊಲ ಹಳ್ಳಿಗಳಲ್ಲಿಯೇ ಉಚಿತವಾಗಿ 30 ದಿನಗಳ ಕಾಲ ಕಾರು ಚಾಲನೆ ತರಬೇತಿಯನ್ನು ನೀಡಿ ಅವರಿಗೆ ಚಾಲನಾ ಪರವಾನಗಿ ನೀಡಲಾಯಿತು. ಈ ಉಚಿತ ಚಾಲನಾ ಪರವಾನಗಿ ವಿತರಣಾ ಯೋಜನೆಯು ಸಾಮಾಜಿಕ ಸಮಾನತೆಯತ್ತ ಕೈಗೊಂಡ ಮಹತ್ವದ ಹೆಜ್ಜೆ. ನಿರುದ್ಯೋಗಿ ಯುವಕರು ಈ ಅವಕಾಶವನ್ನು ಉಪಯೋಗಿಸಿಕೊಂಡು ಸ್ವಾವಲಂಬಿ ಜೀವನದತ್ತ ಸಾಗಬಹುದು ಹಾಗೂ ಸ್ಥಳೀಯವಾಗಿ ನಮ್ಮ ಇಲಾಖೆಗೆ ಒಂದು ಸ್ವಲ್ಪ ಕೆಲಸ ಕಡಿಮೆಯಾದಂತೆ ಆಗಿದೆ. ಕಾರಣ, ಪ್ರತಿ ಬಾರಿ ಇಲ್ಲಿ ಅಪಘಾತಗಳು ಸಂಭವಿಸಿದಾಗ ತುಂಬ ಜನರಿಗೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಅವರು ಪರದಾಡುವಂತೆ ಪರಿಸ್ಥಿತಿ ಎದುರಾಗಿದೆ. ಇಂತಹ ಹಿನ್ನೆಲೆಯಲ್ಲಿ ಎಸ್ಎಲ್ಆರ್ ಕಂಪನಿಯು ಈ ತರಹದ ಮಹತ್ವದ ಹೆಜ್ಜೆ ಇಟ್ಟು ಸ್ಥಳೀಯ ಯುವಕರಿಗೆ ಅವರು ವಾಸಿಸುವ ಹಳ್ಳಿಗಳಿಗೆ ಕಾರನ್ನ ತರಿಸಿ ತರಬೇತಿ ನೀಡಿ ಮತ್ತೆ ಉಚಿತವಾಗಿ ಅವರಿಗೆ ಡ್ರೈವಿಂಗ್ ಲೈಸೆನ್ಸ್ ವಿತರಣೆ ಮಾಡುತ್ತಿರುವುದು ತುಂಬ ಶ್ಲಾಘನೀಯ ಎಂದು ಈ ಸಂದರ್ಭದಲ್ಲಿ ಮೌನೇಶ್ ರಾಥೋಡ್, ಪೊಲೀಸ್ ಉಪನಿರೀಕ್ಷಕರು, ಮರಿಯಮ್ಮನಹಳ್ಳಿ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ದಿನದ ಕಾರ್ಯಕ್ರಮಕ್ಕೆ ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ಅಧಿಕಾರಿಗಳಾದ Raghavanka KS, G Sheshu Sai, Anil Kumar, Mallikarjun K, Maruti Ghoshi, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕುರುಬರ್ ಸೋಮಪ್ಪ, ಇಡಿಗರ್ ಮಂಜುನಾಥ್, ಲಕ್ಷ್ಮೀದೇವಿ ಅಂಬರೀಶ್ ಹಾಗೂ ಊರಿನ ಮುಖಂಡರಾದ ಹನುಮಂತಪ್ಪ, ಎಂ ಮಾಬುಸಾಬ್, ಜಿ ಗೋಣಿಪ್ಪ, ಹನುಮಜ್ಜ, ರಾಮಕೃಷ್ಣ, ರಾಮಚಂದ್ರ, ಲಕ್ಷ್ಮಣ್ ಮುಂತಾದವರು ಹಾಗೂ ಫಲಾನುಭವಿಗಳಾದ ನಿರಂಜನ್ ಕುಮಾರ್, ಉಮೇಶ್, ಅಂಬರೀಶ್, ಮಾರುತಿ, ನಾಗರಾಜ್ ಹಾಗೂ 50 ಜನ ಯುವಕರು ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಕೊನೆಯಲ್ಲಿ ಎಲ್ಲ ಅತಿಥಿಗಳಿಗೆ ಗೌರವಯುತವಾಗಿ ಸನ್ಮಾನಿಸಲಾಯಿತು. Bureau report Mallikarjun K, Kanaka TV, Hosapete.
ನಿರಂತರ ವೀಕ್ಷಿಸುತ್ತೀರಿ Kanaka TV Kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka Tv kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ಈ SLR ಮೆಟಾಲಿಕ್ಸ್ ಕಂಪನಿಯಿಂದ CSR ಯೋಜನೆ ಅಡಿನಲ್ಲಿ ನಾವು ಸಾಮಾಜಿಕ ಮಿತ್ರ ಅಂದ್ರೆ ಒಟ್ಟು ನಮ್ಮ CSR ನಾಲ್ಕು ವಿಭಾಗಗಳಾಗಿ ನಾವು ವಿಂಗಡಣೆ ಮಾಡಿ ನಾಲ್ಕು ಯೋಜನೆಗಳನ್ನ ಹಾಕೊಂಡಿದ್ದೀವಿ. ಒಂದು ರೈತ ಮಿತ್ರ, ವಿದ್ಯಾರ್ಥಿ ಮಿತ್ರ, ಆರೋಗ್ಯ ಮಿತ್ರ ಮತ್ತು ಸಾಮಾಜಿಕ ಮಿತ್ರ ಅಂತ ಹೇಳಿ. ಸಾಮಾಜಿಕ ಮಿತ್ರದ ಒಂದು ಭಾಗವಾಗಿ ಈಗ 6 ತಿಂಗಳ ಹಿಂದೆ ನಮ್ಮ ಮಲ್ಲಿಕಾರ್ಜುನ ಅವರು ಹೇಳ್ದಂಗೆ 6 ತಿಂಗಳ ಹಿಂದೆ ಮೂರು ಬ್ಯಾಚ್ ಲೋಕಪ್ಪನ ಹೊಲ, ಐನಹಳ್ಳಿ ಮತ್ತು ಪ್ರಿಯಾಂಕ ನಗರದಲ್ಲಿ ಮೂರು ಬ್ಯಾಚ್ ಮಾಡಿ ನಾವು 30-30 ಜನ ಸೆಲೆಕ್ಟ್ ಮಾಡಿ ಒಂದು ಚಾಲನಾ ತರಬೇತಿ ನೀಡಿಸಿದೀವಿ. ಅದರ ಅಂಗವಾಗಿ ಇವತ್ತು ಚಾಲನಾ ಪರವಾನಗಿ ಎಲ್ರಿಗೂ ಬಂದಿದೆ. ಲೈಸೆನ್ಸ್ ಎಲ್ರಿಗೂ, ಲೈಸೆನ್ಸ್ ಎಲ್ರಿಗೂ ಡ್ರೈವಿಂಗ್ ಬರುತ್ತೆ. ಆದ್ರೆ ಚಾಲನಾ ಪರವಾನಗಿ ಮಾಡಿಸ್ಕೊಳ್ಳೋದಕ್ಕೆ ಹಣಕಾಸಿನ ಅಭಾವ ಇರ್ಬೋದು ಅಥವಾ ಬೇರೆ ಒಂದು ಸಾಮಾಜಿಕ ಪರಿಸ್ಥಿತಿ ಇರ್ಬೋದು. ಆದ್ರಿಂದ ನಮ್ಮ ಕಂಪನಿಯ ಸಾಮಾಜಿಕ ಜವಾಬ್ದಾರಿನಲ್ಲಿ ಇದನ್ನ ಮಾಡಿಸಿಕೊಟ್ಟಿದೀವಿ. ಇದರ ಸದುಪಯೋಗ ಎಲ್ಲರೂ ಪಡ್ಕೊಂಡು ಕಾನೂನುನೆಲ್ಲ, ಟ್ರಾಫಿಕ್ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಫಾಲೋ ಮಾಡ್ಕೊಂಡು ಯಾವ್ದನ್ನೇ ವೈಲೇಷನ್ ಮಾಡ್ದಂಗೆ, ನಮ್ PSI ಸಾಹೇಬ್ರಿಗೆ ಜಾಸ್ತಿ ಕೆಲಸ ಕೊಡ್ದಂಗೆ ನೀವೆಲ್ಲರೂ ಕಾನೂನು ಪರಿಪಾಲನೆ ಮಾಡ್ಕೊಂಡು ಯಾರ್ಯಾರು ಇವತ್ತು ಫಲಾನುಭವಿಗಳಿದ್ದೀರಿ, ಆಮೇಲೆ ಚಾಲನಾ ಪರವಾನಗಿ ಪಡಿತಾ ಇದ್ದೀರಿ, ಇವರೆಲ್ಲರೂ ಕಾನೂನು ಸುವ್ಯವಸ್ಥೆನೆಲ್ಲ ನೀವು ಪಾಲನೆ ಮಾಡ್ಬೇಕು. ಹೆಂಗೆ ಬೇಕೋ ಹಂಗೆ ಅಡ್ಡದಿಡ್ಡಿ ಗಾಡಿ ಓಡಿಸೋದಲ್ಲ, ಸ್ಪೀಡ್ ಆಗಿ ಓಡಿಸೋದಲ್ಲ, ಬೆಲ್ಟ್ ಧರಿಸಿರ್ಬೇಕು, ಟೂ ವೀಲರ್ ಓಡಿಸೋರು ಹೆಲ್ಮೆಟ್ ಹಾಕೊಂಡಿರ್ಬೇಕು. ಆಮೇಲೆ ಪಾರ್ಕಿಂಗ್ ಮಾಡ್ಬೇಕಾದ್ರೆ ಪಾರ್ಕಿಂಗ್ ಎಲ್ಲಿರುತ್ತೋ ಅಲ್ಲೇ ಬೇರೆಯವ್ರಿಗೆ ತೊಂದರೆ ಆಗದೆ ಇರೋ ತರ ಪಾರ್ಕಿಂಗ್ ಮಾಡ್ಬೇಕು. ಇದನ್ನೆಲ್ಲಾನು ಗಮನದಲ್ಲಿಟ್ಕೊಂಡು ನೀವೆಲ್ಲರೂ ಇದ್ರ ಸದುಪಯೋಗ ಪಡಿಸ್ಕೊಂತೀರಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಒಂದೆರಡು ಮಾತು ಅವಕಾಶ ಮಾಡಿಕೊಡ್ಲಿಕ್ಕೆ ಎಲ್ರಿಗೂ ಧನ್ಯವಾದ.
ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿದಾರಲ್ಲ SLR ಅವರು, ಬಹಳ ಅವರಿಗೆ ಕೃತಜ್ಞತೆ ಪೊಲೀಸ್ ಇಲಾಖೆಯಿಂದ.
ಇದು 30 ಜನಕ್ಕೇನೋ ಕೊಡ್ತಾ ಇದಾರಲ್ಲ, 30 ಕುಟುಂಬಗಳಿಗೂ ಅದು ಅನುಕೂಲ ಆಗ್ತದೆ. ಅವ್ರಿಗೆ ಅಷ್ಟೇ ಅಲ್ಲ, 30 ಕುಟುಂಬಗಳಿಗೂ. ಹೆಚ್ಚು ಕಡಿಮೆ ಏನಾಗ್ತದೋ ಏನಾಗ್ಬಾರ್ದು ಅಂತ ಯಾರೇ ಬೇಡ್ಕೊಳ್ಳಲ್ಲ. ಹೆಚ್ಚು ಕಡಿಮೆ ಏನಾಯ್ತು ಅಂತಂದ್ರೆ ಯಾರು ಜವಾಬ್ದಾರರು? ಏನಿರ್ಲ ಅಂತಂದ್ರೆ ಏನೂ ಬರಲ್ಲ. ನಾವ್ ಅದಕ್ಕೆ ಈ ಕಾರ್ಯಕ್ರಮದ ಮುಖಾಂತರ ನಿಮ್ಗೊಂದು ಮಾತು ಹೇಳಕ್ ಹೇಳ್ತೀನಿ. ಅನಿವಾರ್ಯ ಗಾಡಿ ತೆಗಿತೀರಿ ಹೊರಗಡೆ ಅಂದ್ರೆ ಒಂದು ಇನ್ಸೂರೆನ್ಸ್, ಒಂದು DL ಇಟ್ಕೊಂಡ ತೆಗೀರಿ. ಏನೋ ಮಾಡ್ರಿ, ಇವೆರಡು ಇಟ್ಕೊಂಡ್ ತಗೋರಿ. ನಿಮ್ಗೆ ಅಷ್ಟಲ್ಲ, ನಿಮ್ ಕುಟುಂಬದವರಿಗೂ ಬೇಕದು. ನಿಮ್ಗೆ ಯಾಕೆ ಬೇಕಂತಂದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಆದ್ರೆ ನಿಮ್ ಕುಟುಂಬಕ್ಕೆ ಏನಾದ್ರೂ ಬೇಕಲ್ಲ, ಕ್ಲೇಮ್ ಆಗ್ಬೇಕಲ್ಲ. ಈ ತರ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತೀವಿ, ಪ್ರತಿ ಸ್ಕೂಲಲ್ಲಿ ಮಾಡ್ತೀವಿ, ಪ್ರತಿ ಎಲ್ಲಾ ಕಡೆ ಮಾಡ್ತೀವಿ ನಾವು. ಆದ್ರೆ ಎಲ್ಲರೂ ಹೂ ಅಂತಾರ, ಯಾರು ಮಾಡ್ಕೊಳ್ಳಲ್ಲ. ಇಲ್ಲಿ ಇದ್ದರೊಳಗ 30% ಅಷ್ಟೇ DL ಐತಿ. ಇಷ್ಟು ಜನ ಇದೀವಿ ನಾವು ಇಲ್ಲಿ, ಇಷ್ಟು ಜನ 30% ಜನಕ್ಕೆ ಮಾತ್ರ DL. ಈ ಸಮಸ್ಯೆ ಯಾರ್ದು? ಇನ್ಸೂರೆನ್ಸ್ ಅಂತೂ 10% ಐತಿ, ಗ್ಯಾರಂಟಿ ಐತಿ. ನಾವು 100% ಇಲ್ಲ, 10% ಐತಿ. ಆಕ್ಸಿಡೆಂಟು ಹೇಳಿ ಕೇಳಿ ಆಗಲ್ಲ. ಆಕ್ಸಿಡೆಂಟ್ ಮಾಡ್ತೀನಿ ಅಂತ ಮುಂದಿನವ್ರು, ನಾನ್ ಕರೆಕ್ಟ್ ಅದೀನಿ, ನಾನು ಆಕ್ಸಿಡೆಂಟ್ ಮಾಡಲ್ಲ ಅಂತ ನಾನ್ ಕರೆಕ್ಟ್ ಅದೀನಿ, ಮುಂದಿನವ್ರು ಕರೆಕ್ಟ್ ಇರ್ಬೇಕಲ್ಲ. ನಾನು ಹೋಗ್ತಿರ್ತೀನಿ, ಕರೆಕ್ಟ್ ಆಗಿ ಹೋಗ್ತಿರ್ತೀನಿ, ಆ ಮುಂದಿನವ್ನು ಕರೆಕ್ಟ್ ಇರ್ಬೇಕಲ್ಲ. ನಾನು ಎಷ್ಟು ಕರೆಕ್ಟ್ ಇದ್ರೆ ಮುಂದಿನವ್ನು ಕರೆಕ್ಟ್ ಅಂದ್ರೆ ನಾನು ಏನ್ ಮಾಡ್ದೆ ವ್ಯರ್ಥ. ಏ ಅವ್ನ್ ಹೆಂಗ್ ಗುದ್ದಿದ್ರೆ ನಾನು ತಪ್ಸ್ಕೊತೀನಿ ಅಂತಂದ್ರು ವಿಧಿ ಏನ್ ಮಾಡಕ್ಕಾಗಲ್ಲ. ಇಷ್ಟೆಲ್ಲ ಬಹಳಷ್ಟು ಸಮಸ್ಯೆಗಳನ್ನ ನೋಡ್ತೀವಿ. ಏನು ಹೇಳಿದ್ರು ನಮ್ಮ ರಾಘವಾಂಕ ಸಾಹೇಬ್ರು, ಆರೋಗ್ಯ ಮಿತ್ರ ಇದೆ ಅನ್ಸುತ್ತೆ. ಆರೋಗ್ಯ ಮಿತ್ರ, ಆಮೇಲೆ ವಿದ್ಯಾರ್ಥಿ ಮಿತ್ರ, ರೈತ ಮಿತ್ರ ಮತ್ತು ಸಾಮಾಜಿಕ ಮಿತ್ರ. ಇದರಲ್ಲಿ ಸಾಮಾಜಿಕ ಮತ್ತು ವಿದ್ಯಾರ್ಥಿ ಮಿತ್ರ ಎರಡು ಮಾತ್ರ ನಾನು ಬಹಳ ಪ್ರೋತ್ಸಾಹ ಮಾಡ್ತೀನಿ. ರೈತ ಮಿತ್ರ ಮಾಡ್ತೀನಿ, ದಾರಿಗಳು ಬಹಳ ಅದಾವ ರೈತ ಮಿತ್ರಕ್ಕೆ. ಈ ಸಾಮಾಜಿಕ ಮಿತ್ರ ಮತ್ತು ವಿದ್ಯಾರ್ಥಿ ಮಿತ್ರಕ್ಕೆ ಬಹಳ ಒತ್ತು ಕೊಡ್ಬೇಕಂತ ಹೇಳ್ತೀನಿ ನಾನು. ಆದ್ರೆ ಒಳ್ಳೆ CSR ಅಡಿಯಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಬಹುದು, ಒಳ್ಳೆ ಒಳ್ಳೆ ಸಾಮಾಜಿಕವಾಗಿ ಕಾರ್ಯಕ್ರಮಗಳು ಮಾಡ್ಬೋದು, ಇಂಥ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡುವಂತ ಕೇಳ್ತಾ, ಈ ನಮ್ಮ ಇಲಾಖೆಯಿಂದ ಒಂದು ಹೇಳ್ಬೇಕಾದ್ರೆ ನೀವೆಲ್ಲರೂ ಕಡ್ಡಾಯವಾಗಿ ನಿಮ್ಮ ಸಲುವಾಗಿ, ನಿಮ್ಮ ಕುಟುಂಬ ಸಲುವಾಗಿ ಇನ್ಸೂರೆನ್ಸ್ ಮತ್ತು DL ಅನ್ನು ಎಲ್ಲರೂ ಮಾಡ್ಕೊಂಡ್ರಂತ ಕೇಳ್ಕೊತಾ, ಈ ನನ್ನ ಮಾತನಾಡಲು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲು ಹಾಗೂ ಆಗಮಿಸಿ ನನ್ನ ಎರಡು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಇದು SLR ಮೆಟಾಲಿಕ್ಸ್ ಎಲ್ಲ ಅಧಿಕಾರಿಗಳಿಗೆ ಹಾಗೂ ಈ ಕಾರ್ಯಕ್ರಮದ ಆಯೋಜಕರಿಗೆ ಹಾಗೂ ಈ ಗ್ರಾಮದ ಎಲ್ಲ ಯುವ ಮುಖಂಡರು ಮತ್ತು ಹಿರಿಯ ಮುಖಂಡರು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. Thank you, ಧನ್ಯವಾದಗಳು.
ಈ ದಿವಸ SLR ಕಂಪನಿಯವರು ಈಗಾಗಲೇ ಲೈಸೆನ್ಸು 30ರಿಂದ 40 ಜನ ಲೈಸೆನ್ಸ್ ಹೋಲ್ಡರ್ ಇವತ್ತು ಪರವಾನಗಿ ತಂದಾರೆ. ಅದನ್ನು ಉಪಯೋಗಿಸಿಕೊಂಡು ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಹೋಗ್ರಿ ಅಂತೇಳಿ ಸಂದರ್ಭ ತಿಳಿಸುತ್ತಾ, SLR ಕಂಪನಿಯವರು ನಮ್ಮ ಗ್ರಾಮಕ್ಕೆ ಹೆಚ್ಚಿನ ರೀತಿಯ ಸೌಲಭ್ಯ ಕೊಟ್ಟಿದ್ದಾರೆ.
ಒಂದು ದೇವಸ್ಥಾನ ಆಗಲಿ, ಒಂದು ಸ್ಕೂಲ್ ಆಗಲಿ, ಶಾಲಾ ಮಕ್ಕಳಿಗೆ ಆಗಲಿ ಇನ್ನೂ ಹೆಚ್ಚಿನ ರೀತಿಯ ಸೌಲಭ್ಯ ಕೊಟ್ಟು ನಮ್ಮ ಗ್ರಾಮಕ್ಕೆ ಹೆಚ್ಚಿನ ಅನುದಾನ ನೀಡಿದ್ದಾರೆ.
ನಮ್ಮ SLR company ಬಗ್ಗೆ ನಾನು ಹೇಳ್ಬೇಕಪ್ಪ ಅಂದ್ರೆ, SLR company ಒಂದು ಯಾವ್ದಾದ್ರು ಒಂದು ವಿಷಯ ಕೇಳ್ಕೊಂಡು ಹೋದಾಗ ತೆರೆದ ಬಾಗಿಲಿದ್ದಂಗೆ ಅದು. ಯಾವಾಗ ಬೇಕಾದ್ರೂ ನಾವು ಹೋದ್ರೂ ಬಾಗಿಲು ತೆಗೆದು ನಮಗೆ ಕೆಲಸ ಮಾಡ್ಕೊಡತ್ತಂತ ಕಂಪನಿ ಅಂದ್ರೆ ಅದು ನಮ್ಮ ಮರಮಳ್ಳಿ ಬಾಗಿಲದಲ್ಲಿ ಅದು SLR company ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಈ ವಿದ್ಯಾರ್ಥಿ ಮಿತ್ರ ಅನ್ನೋ ಒಂದು ಯೋಜನೆ ಅಡಿಯಲ್ಲಿ ಸುಮಾರು ಒಂದು 18-20 ಮಕ್ಕಳಿಗೆ ಹೈಯರ್ ಎಜುಕೇಶನ್ ಕ್ವಾಲಿಫಿಕೇಶನ್ಗೆ ಫೀಸನ್ನು ಕೊಟ್ಟು, ಓದ್ಲಾರ್ದಂತ ವಿದ್ಯಾರ್ಥಿಗಳಿಗೆ ಫೀಸನ್ನು ಕೊಟ್ಟು ಆ ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಕಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಶೈಕ್ಷಣಿಕವಾಗಿ.
DL ಮಾಡ್ಸಕ್ ಬಹಳ ತೊಂದರೆ ಅನುಭವಿಸಿದೆ. ಅದು 6-7-8 ಸಾವಿರ ಅಂತ ಅಷ್ಟು ಕೇಳಿದ್ರು. ಆದ್ರೆ SLR ಕಂಪ್ನಿಯವರು ನಮಗೆ ಬಹಳ ಸಹಕರಿಸಿದ್ರು. ನಿಮಗೆ ನಾವು ದುಡ್ಡು ಕೊಡ್ತೀವಿ, ನೀವು DL ಮಾಡಿಸ್ಕೊಡ್ತೀವಿ, ಡ್ರೈವಿಂಗ್ ಕ್ಲಾಸ್ ಕೂಡ ಕಲಿಸ್ಕೊಡ್ತೀವಿ, ಡ್ರೈವಿಂಗ್ ಕೂಡ ಕಲಿಸ್ಕೊಡ್ತೀವಿ, ನೀವು ಕಲೀರಿ ಅಂತ ಹೇಳಿದ್ರು. ಹಂಗಾಗಿ ನಾವು ಡ್ರೈವಿಂಗ್ 30 ದಿನಗಳ ಕಾಲ ಡ್ರೈವಿಂಗ್ ಕಲ್ತ್ವಿ. ಜೊತೆಗೆ ಲೈಸೆನ್ಸ್ ಕೂಡ ಕೊಟ್ಟರು. ಅದಕ್ಕೆ ಪರಿಹಾರ ಹಣ ಸಹಾಯ ಕೂಡ SLR ಕಂಪ್ನಿಯವರು ಮಾಡೋದು. ಇದಕ್ಕಾಗಿ SLR ಕಂಪ್ನಿಯವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ.
ಇವತ್ತು ನನಗೆ ಲೈಸೆನ್ಸ್ ಇವತ್ತು ಸಿಕ್ತು. ಇನ್ಮೇಲೆ ನಾನು ಧೈರ್ಯವಾಗಿ ಎಲ್ಲಾದ್ರೂ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಭಯ ಇಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ನಾನು ಹೋಗ್ಬೋದು. ಅದೇ ಈ ಲೈಸೆನ್ಸ್ ಪ್ರಕಾರನೇ ಗೌರ್ಮೆಂಟ್ ಸಾಧ್ಯ ಆದ್ರೆ ಗೌರ್ಮೆಂಟ್ ಸ್ಕೀಮ್ ಕಡೆಯಿಂದ ಒಂದು ಕಾರ್ ಕೂಡ ಪರ್ಚೇಸ್ ಮಾಡಕ್ಕೆ ಟ್ರೈ ಮಾಡ್ತೀನಿ. Thank you.
ಯುವಕರು ಡ್ರೈವಿಂಗ್ ಲೈಸೆನ್ಸ್ ಇದ್ರೆ ಯಾವ್ದಾನ ಫಸ್ಟ್ ಕೇಳೋದು ಡ್ರೈವಿಂಗ್ ಲೈಸೆನ್ಸ್. ಒಂದ್ ಗಾಡಿ ಲೋನ್ ಮಾಡಿಸ್ಬೇಕಂದ್ರ ಫಸ್ಟ್ ಡ್ರೈವಿಂಗ್ ಲೈಸೆನ್ಸ್ ಕೇಳ್ತಾರ. ಬ್ಯಾಡ್ಜ್ ಇದ್ರೆ ಲೋನ್ ಕೊಡ್ತೀವಿ ಅಂತಾರ. ಅವ್ರಿಗೆ ಆ ಲೋನ್ ಲಿಂದ ಅವ್ರು ಒಂದು ವೆಹಿಕಲ್ ಮಾಡ್ಬೋದು. ಆ ವೆಹಿಕಲ್ ನಿಂದ ಇವತ್ತು ಸಾವಿರಾರು ಜನಕ್ಕೆ ಅವ್ರ ಮನೆ ಕುಟುಂಬಕ್ಕ ಆಧಾರವಾಗ್ತೈತಿ. ಹಂಗಾಗಿ ನಮ್ಮ SLR company ಬಹಳ ಧನ್ಯವಾದಗಳು ಹೇಳ್ತಿದ್ದೇನೆ. ಈ ಕಂಪ್ನಿ ಯಾವಾಗ್ಲೂ ನಮ್ಮ ಜೊತೆಯಲ್ಲಿ ಸದಾ ಇರ್ಲಿ ಅಂತ ನಾವು ಹೇಳ್ತೀವಿ.